ನಮಸ್ಕಾರಗಳು ಸ್ನೇಹಿತರ. ಫ್ರೆಂಡ್ಸ್, ಇಂದು THE MEDIA channel ಮೂಲಕ ಒಂದು ಅತ್ಯುತ್ತಮವಾದ ಸರಳ ಸ್ವಭಾವದ ಹಾಗೆ ಸೌಮ್ಯ ಮನಸ್ಸಿನ ಹುಡುಗಿಯ ಪ್ರೊಫೈಲನ್ನು ನಿಮ್ಮ ಮುಂದೆ ತರುತ್ತಿದ್ದೇನೆ. ಫ್ರೆಂಡ್ಸ್, ಇವರ ಪರಿಚಯವನ್ನು ನಾವು ನೋಡೋದಾದರೆ ಇವರ ಹೆಸರು ಸಂಜನಾ ಅಂತ. ಇವರ ವಯಸ್ಸು 32 ವರ್ಷ. ಬೆಂಗಳೂರಿನಲ್ಲಿ ಜನಿಸಿ ಬೆಳೆದವರು, BCom ಪದವಿಯನ್ನು ಪಡೆದವರು. ಪ್ರಸ್ತುತ ಖಾಸಗಿ ಕಚೇರಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಅವರಿಗೆ ಸಂಗೀತ ಕೇಳುವುದು, ಪುಸ್ತಕವನ್ನು ಓದುವುದು ಹಾಗೂ ಕುಟುಂಬದೊಂದಿಗೆ ಸಮಯವನ್ನು ಕಳೆಯುವುದು ತುಂಬ ಇಷ್ಟ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅವರು ಸಹಜವಾಗಿ ಹೃದಯದ ಬಾಗಿಲನ್ನು ತೆರೆದವರು, ಮಾತಿನಲ್ಲಿ ಮೃದುವಾದವರು, ಮನುಷ್ಯತ್ವಕ್ಕೆ ಬೆಲೆಯನ್ನು ಕೊಡುವವರು ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಈಗ ಅವರಿಗೆ ಯಾವ ರೀತಿ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಸಂಜನಾ ಬಯಸುವಂತಹ ಸಂಗಾತಿ ಪ್ರೀತಿಯಿಂದ ವರ್ತಿಸುವ, ಕುಟುಂಬವನ್ನು ಗೌರವಿಸುವ ನಿಷ್ಠಾವಂತ ವ್ಯಕ್ತಿ ಬೇಕು ಎಂದು ಬಯಸುತ್ತಿದ್ದಾರೆ. ಹಾಗೆ ಅವರಿಗೆ ಆಸ್ತಿ, ಸ್ಥಾನಮಾನ ಮುಖ್ಯವಲ್ಲ, ಆದರೆ ಸತ್ಯ, ಸತ್ಯತೆ ಹಾಗೆ ಪ್ರೀತಿ ಹಾಗೂ ಹೃದಯದ ಒಡನಾಟ ಮುಖ್ಯ ಎಂದು ಬಯಸುತ್ತಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಯಾರಿಗಾದರೂ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಿರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಯಾರಿಗಾದರೂ ಸ್ನೇಹಿತರೆ ಇವರಿಗೆ ಕಾಲ್ ಮಾಡೋದಕ್ಕೆ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ ಸಂಜನಾ ಶಾಂತ ಸ್ವಭಾವದವರು, ಯಾರಿಗೂ ನೋವುಂಟ ಮಾಡದವರು, ತಮ್ಮ ಕೆಲಸದಲ್ಲಿ ಪ್ರಾಮಾಣಿಕತೆಯನ್ನು ತೋರಿಸುತ್ತಾರೆ. ಸ್ನೇಹ, ಪ್ರೀತಿ ಮತ್ತು ನಂಬಿಕೆಗೆ ಹೆಚ್ಚಿನ ಬೆಲೆಯನ್ನು ಕೂಡ ಕೊಡುವವರು. ಸಮಸ್ಯೆ ಬಂದರೂ ಧೈರ್ಯದಿಂದ ಎದುರಿಸುವ ಶಕ್ತಿಯನ್ನು ಕೂಡ ಹೊಂದಿದ್ದಾರೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಅವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಅವರ ಜೀವನದ ಮೊದಲ ಅಧ್ಯಾಯ ಹೆಚ್ಚು ದಿನ ಇರಲಿಲ್ಲ. ಮದುವೆಯಾದ ಕೆಲವೇ ವರ್ಷಗಳಲ್ಲಿ ಪತಿಯ ಆಕಸ್ಮಿಕ ನಿಧನವಾದರು. ಆ ಸಮಯದಲ್ಲಿ ಸಮಾಜದ ಪ್ರಶ್ನೆಗಳು, ಒಂಟಿತನ, ನೋವು ಎಲ್ಲವನ್ನ ಧೈರ್ಯದಿಂದ ಎದುರಿಸಿದರು. ಅವರ ಹೃದಯದಲ್ಲಿ ನೋವು ಇದ್ದರೂ ಬದುಕು ನಿಲ್ಲಬಾರದು ಎಂದು ಮುಂದುವರೆದರು ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಸಂಜನಾ ಅವರ ಅಭಿಪ್ರಾಯದಲ್ಲಿ ಮದುವೆ ಎಂದರೆ ಇಬ್ಬರ ಹೃದಯದ ಒಗ್ಗಟ್ಟು. ಅವರಿಗೆ ಮರು ಮದುವೆ ಜೀವನದ ಎರಡನೇ ಅವಕಾಶ ಬೇಕಾಗಿದೆ ಎಂದು ನಂಬುತ್ತಾರೆ. ಹೊಸ ಬದುಕಿಗೆ ಹೊಸ ಬೆಳಕು. ಅವರು ಈ ಬಾರಿ ನಿಜವಾದ ಪ್ರೀತಿ, ಗೌರವ ಹಾಗೂ ನಂಬಿಕೆ ನೀಡುವ ಗಂಡನೊಂದಿಗೆ ಬದುಕಲು ಬಯಸುತ್ತಿದ್ದಾರೆ. ಯಾರಾದರೂ ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ. ಸಂಜನಾಳ ಈ ಬದುಕಿನ ಕತೆ ನಿಮ್ಮ ಹೃದಯಕ್ಕೆ ತಟ್ಟಿದ್ದರೆ, ನೀವು ಒಬ್ಬ ನಿಷ್ಠಾವಂತ ಸಂಗಾತಿಯಾಗಿ ಅವರ ಬದುಕಿಗೆ ಹೊಸ ಅರ್ಥ ನೀಡಲು ಬಯಸಿದ್ದರೆ ಬನ್ನಿ, ಸಂಪರ್ಕಿಸಿ ಎಂದು ನಾವು ನಿಮ್ಮಲ್ಲಿ ತಿಳಿಸುತ್ತೇವೆ. ಹಾಗೆ ಸ್ನೇಹಿತರೆ, ಅವರು ಅಂತಿಮವಾಗಿ ಹೇಳುತ್ತಾರೆ, ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬೇಗ ಬನ್ನಿ, ನಾನು ಕಾಯುತ್ತಿರುತ್ತೇನೆ, ನನ್ನ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಕಾಲ್ ಮಾಡೋದಕ್ಕೆ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.